ಚಳ್ಳಕೆರೆ ನಗರದಲ್ಲಿ ಅದ್ದೂರಿ ಕ್ರಿಸ್ಮಸ್ ದಿನಾಚರಣೆ ಆಚರಣೆ. ಹೌದು, ಪ್ರಪಂಚ ಕಂಡ ಅದ್ಭುತ ಮಾನವತಾವಾದಿ ಯೇಸು ಕ್ರಿಸ್ತ. ಎಲ್ಲ ಸಮುದಾಯಗಳಿಗೆ ಧಾರ್ಮಿಕ ನೆಲಗಟ್ಟಿನ ಸಂಸ್ಕೃತಿಯ ಅಡಿಯಲ್ಲಿ ಪ್ರಪಂಚದ ಮಾನವತಾವಾದಿಯಾದ ಯೇಸು ಕ್ರಿಸ್ತ ದೈವದ ಅರಿವನ್ನ ಮೂಡಿಸಿದ ಮಹಾನ್ ಚೇತನ ಎಂದು ಡಾಕ್ಟರ್ ಸತೀಶ್ ಕೆ ಬಿಷಪ್ ಅವರು ಹೇಳಿದರು. ಅವರು ಚಳ್ಳಕೆರೆ ನಗರದ ರಹೀಂ ನಗರದ ಅತ್ ಅಂತ್ಯಕಾಲ ಪ್ರಾರ್ಥನಾ ಮಂದಿರದಲ್ಲಿ ಯೇಸು ಕ್ರಿಸ್ತನ ಪ್ರಾರ್ಥಿಸಿ ಮಾತನಾಡಿದರು. ಯೇಸು ಕ್ರಿಸ್ತ ಒಬ್ಬ ಪ್ರಪಂಚಕ್ಕೆ ದಾರಿದೀಪವಾಗಿದ್ದಾರೆ. ಇತಿಹಾಸದ ಮೂಲಕ ಹೇಳೋದಾದರೆ ಕ್ರಿಸ್ತ ಹುಟ್ಟಿದ ಮೇಲೆ ಕ್ರಿಸ್ತ ಶಕ ಹುಟ್ಟಿತೆಂದು ದಾಖಲೆಗಳಿವೆ. ಈ ಹಿನ್ನೆಲೆಯಲ್ಲಿ ಕ್ರಿಸ್ತ ಶಕದಿಂದಲೇ ಎಲ್ಲ ಮಾನವತಾವಾದಿಗಳು, ಕ್ರೈಸ್ತ ಧರ್ಮದ ಅನುಯಾಯಿಗಳು ಜಾತಿ ಭೇದ ಮರೆತು ದೈವ ಮಾನವನಾದ ಯೇಸು ಕ್ರಿಸ್ತನನ್ನ ಡಿಸೆಂಬರ್ ಇಪ್ಪತ್ತೈದರಂದು ದಿನಾಚರಣೆಯನ್ನ ಎಲ್ಲ ಕ್ರೈಸ್ತ ಮಂದಿರದಲ್ಲಿ ಅದ್ದೂರಿಯಾಗಿ ಆಚರಿಸ್ತಾರೆ. ಈ ಸಮಯದಲ್ಲಿ ಕ್ರೈಸ್ತ ಬಂಧುಗಳು ಯೇಸುವಿನ ಪ್ರಾರ್ಥಿಸಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ನೀಲಕಂಠಪ್ಪ, ಜೇಮ್ಸ್, ರಮೇಶ್, ದೀಪಕ್, ಪತ್ರಕರ್ತ ಸತೀಶ್ ಸೇರಿದಂತೆ ಅನೇಕ ಕ್ರೈಸ್ತ ಬಂಧುಗಳು ಭಾಗಿಯಾಗಿದ್ದರು. Mounesh Acharya, N K S T V four, Challakere.
ಅಂದ್ರೆ ಕ್ರಿಸ್ತನು, ಕ್ರಿಸ್ತನು ಅಂದ್ರೆ ಅರ್ಥ ಅಭಿಷಕ್ತನು ಎಂಬುದಾಗಿ. ಏನಕ್ಕಾಗಿ ಅಭಿಷಕ್ತನು ಅಂದ್ರೆ ಪಾಪದಿಂದ ಶಾಪದಿಂದ ಬಂಧಿಸಲ್ಪಟ್ಟಂತವರನ್ನ ಬಿಡುಗಡೆ ಮಾಡಲಿಕ್ಕಾಗಿ ದೇವರು ಅಭಿಷಕ್ತನಾಗಿ ತನ್ನ ಮಗನಾದ ಯೇಸುವನ್ನ ಈ ಲೋಕಕ್ಕೆ ಕಳಿಸಿಕೊಟ್ಟರು. ಮಾಸ್, ಕ್ರಿಸ್ ಮಾಸ್ ಅದರ ಅರ್ಥ, ಮಾಸ್ ಅಂದ್ರೆ ಆರಾಧನೆ. ಕ್ರಿಸ್ತನಿಗೆ ಆರಾಧನೆ ಎಂಬುದಾಗಿ ಹೇಳಲ್ಪಡುವಂತದಾಗಿ ಕಾಣಲ್ಪಡುತ್ತದೆ. ಹಾಗಾದ್ರೆ ಈ ಒಂದು ಕ್ರಿಸ್ಮಸ್ ಅದರ ಅರ್ಥ ಏನಂದ್ರೆ ಕ್ರಿಸ್ತನಿಗೆ ಆರಾಧನೆ. ಯಾಕೆ ಕ್ರಿಸ್ತನಿಗೆ ಆರಾಧನೆ ಸಲ್ಲಿಸುವರಾಗಿದ್ದೇವೆ? ಬೈಬಲಲ್ಲಿ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಯೇಸು ಹುಟ್ಟಿದ್ದಾರೆ ಎಂಬುದಾಗಿ ಬೈಬಲಲ್ಲಿ ಎಲ್ಲೂ ಇಲ್ಲ.